ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಶ್ರೇಷ್ಠ ಎಲ್ಲ ವಿಷಯನೂ ಹೇಳ್ಬಿಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಭಾಗ್ಯಗೆ ಒಂದು ಕಡೆ ಕೆಲಸ ಸಿಗಲ್ಲ, ತುಂಬಾ ಅಪ್ಸೆಟ್ ಆಗ್ತಾಳೆ. ಆದರೆ ಧೈರ್ಯ ಕುಂದೋದಿಲ್ಲ. ಈ ರೀತಿ ಧೈರ್ಯ ಕುಂದಿದ್ರೆ ನನ್ನ ಮನೇನ ನಾನು ಸಾಕೋಕ್ಕಾಗೋದಿಲ್ಲ, ಆದಷ್ಟು ಬೇಗ ನನಗೆ ಕೆಲಸ ಸಿಗಬೇಕು ಅಂತ ಹೇಳಿ ಮತ್ತೊಂದು ಹೋಟೆಲ್ಗೆ ಹೋಗ್ತಾಳೆ. ಅವಳ ಅದೃಷ್ಟ ಆ ಅಡುಗೆ ಭಟ್ರು ಬಿಟ್ಟು ಹೋಗ್ತಿರ್ತಾರೆ. ಹಾಗಾಗಿ ನನಗೆ ಕಾಫಿ ತುಂಬ ಚೆನ್ನಾಗಿ ಮಾಡ್ತೀನಿ, ನನಗೆ ಅವಕಾಶ ಕೊಡಿ, ನನಗೆ ಕೆಲಸ ಕೊಡಿ ಅಂದಾಗ ಸರಿ ನೋಡೋಣ ಅಂತ ಕಾಫಿ ಮಾಡಿಸ್ತಾರೆ. ತುಂಬ ಅಮೃತದ ಥರ ಕಾಫಿ ಮಾಡಿರ್ತಾರೆ. ಇನ್ನು ಮುಂದೆ ನೀನೇ ಮಾಡಮ್ಮ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಅವಳು ನನಗೆ ಕಾಫಿ ಕೊಡಿಸ್ತಾರೆ. ನಂತರ ಎಷ್ಟು ಸಂಬಳ ಬೇಕು ನಿನಗೆ, ಕೆಲಸ ಸಿಗ್ತಿದೆ ಅಂದಾಗ ತುಂಬಾ ಖುಷಿ ಆಗುತ್ತೆ. ತನ್ಗೆ ಗೊತ್ತಾಗಲ್ಲ ಅಂದಾಗ ಹದಿಮೂರು ಸಾವಿರ ಸಂಬಳ ಕೊಡ್ತೀನಿ, ಬೆಳಿಗ್ಗೆನೆ ಬಂದ್ಬಿಡ್ಬೇಕಾಗತ್ತೆ ಅಂದಾಗ ಬೆಳಿಗ್ಗೆ ಬರೋಕ್ಕಾಗೋದಿಲ್ಲ ಅಂತಾರೆ. ಬೆಳಗ್ಗೆ ಬರೋಕ್ಕಾಗಲ್ಲ ಅಂದರೆ ಇನ್ಯಾಕಮ್ಮ ಬೇಕು ಕೆಲಸದವರು ನನಗೆ, ನೀವು ನಾವು ಬೇರೆಯವ್ರನ್ನ ನೋಡ್ಕೋತೀವಿ ಅಂದಾಗ ದಯವಿಟ್ಟು ಒಂದು ಮೂರು ದಿನ ಬರೋಕ್ಕಾಗಲ್ಲ, ಸ್ವಲ್ಪ ದಿನ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಇದೆ, ನಾನು ನನ್ನ ಮಗಳು ಇಬ್ಬರು ಕೂಡ ಎಕ್ಸಾಮ್ ಬರೀತಿದ್ದೀವಿ, ಎಕ್ಸಾಮ್ ಮುಗಿಸ್ಕೊಂಡೇ ಬಂದ್ಬಿಡ್ತೀನಿ, ಅದಾದ ನಂತರ ಬೆಳಗ್ಗೆಯಿಂದಾನೆ ಅಂದಾಗ ಎಲ್ಲರೂ ನಗ್ತಾರೆ. ಯಾಕೆ ನಗ್ತಿದ್ದೀರಾ, ಈ ಒಂದು ಏಜಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆಯೋದು ಎಷ್ಟು ಕಷ್ಟ ಗೊತ್ತಾ, ನಿಮ್ಮಿಂದ ಆಗುತ್ತಾ ಬರೆದು ನೋಡಿ ಅಂತ ಓನರ್ ಹೇಳ್ತಾರೆ. ನೋಡಮ್ಮ, ನಿನ್ನ ನೋಡ್ತಿದ್ರೆ ನೀನು ತುಂಬ ಅಪರೂಪ ಅನ್ನಿಸ್ತದೆ, ಎಲ್ಲರ ರೀತಿ ಅಲ್ಲ, ನೀನು ಬೇರೆದೇ ಕಳೆ ಇದೆ, ಲಕ್ಷ್ಮಿ ಕಳೆ ಕಾಣಿಸ್ತಿದೆ, ನೀನು ಬೇರೆನೇ ಅಚೀವ್ ಮಾಡ್ತೀಯ. ಸರಿ ಅಮ್ಮ, ನಿನಗೋಸ್ಕರ ನಾನು ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೋತೀನಿ, ಏನೋ ವ್ಯವಸ್ಥೆ ಮಾಡ್ತೀನಿ, ಇನ್ನು ಮುಂದೆ ಅದಾದ ನಂತರ ಬಂದ್ಬಿಡಮ್ಮ ಅಂದಾಗ ಖಂಡಿತ ಸರ್, ಮಧ್ಯಾಹ್ನನೇ ಎಕ್ಸಾಮ್ ಮುಗಿಸ್ಕೊಂಡು ಬರ್ತೀನಿ, ಅದಾದ ನಂತರ ಬೆಳಗ್ಗೆನೇ ಬಂದ್ಬಿಡ್ತೀನಿ, ನಿಮ್ಮಿಂದ ನನಗೆ ತುಂಬಾ ಉಪಕಾರ ಆಯಿತು, ತುಂಬಾ ಕಷ್ಟ ಆಯಿತು, ಕೆಲಸ ಬೇಕಿತ್ತು ನನಗೆ ಅಂತ ಹೇಳಿ ಖುಷಿಯಿಂದ ಹೊರಡ್ತಿದ್ದಾಳೆ. ಆ ಕಡೆ ಕುಸುಮಾರು ಯಶೋದವ್ರ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ಅವ್ರವ್ರ ಮಗಳ ಬಗ್ಗೆ ಮಾತಾಡ್ತಿದ್ರೆ ಕುಸುಮಾರು, ಹೌದ್ರಿ ನಮ್ಮನೇಲಿ ಒಬ್ಬ ಇದ್ದಾನೆ, ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ರೆಪ್ಪೆ ಥರ ಸಾಕಿರ್ತೀವಿ, ಆ ರೆಪ್ಪೆಗೆ ಕಣ್ಣಿಗೆ ಬಂದು ಗೋಲ್ಡನ್ ಸೂಜಿ ಇಟ್ಕೊಂಡು ಗುದ್ದು ಬಿಡ್ತಾರೆ, ಚುಚ್ಚು ಬಿಡ್ತಾರೆ ಚಿನ್ನದ ಸೂಜಿಲಿ. ಆಯ್ತು ಬಿಡಿ, ಕಾಲ ಕಳೆದಂತೆ ಎಲ್ಲ ಸೂರ್ಯ ಕಡಿ ಸರಿ ಹೋಗುತ್ತೆ, ಏನೋ ಕೆಟ್ಟಗಳಿಗೆ ಆ ರೀತಿ ಆಗ್ತಿರುತ್ತೆ. ಆದ್ರೂ ರೀ ಆ ತರುಣನ ನೋಡೋ ಭಾಗ್ಯನೇ ಸಿಗ್ಲಿಲ್ಲ. ಅವ್ರ ಅತ್ತೆನ ಅಯ್ಯಪ್ಪ ಓಡಾಡ್ತಿದ್ರೆ ಒಳ್ಳೆ ಜಾತ್ರೆ ಥರ ಅನ್ನಿಸ್ಬಿಡುತ್ತೆ ಅಯ್ಯಮ್ಮ ಅಂತ ಹೇಳ್ತಿದ್ರೆ, ಯಾರಾದರೂ ಬೀಗರು ಮದುವೆ ಆಗೋಕ್ಕೂ ಮುನ್ನ ಸೊಸೆ ಮನೇಲಿ ಇರ್ತಾರೇನ್ರಿ ಅಂತ ಹೇಳ್ತಿದ್ರೆ, ಅಯ್ಯೋ ಅವ್ರಿಗೆ ಏನು ಕಲ್ಚರ್ ಇಲ್ಲ, ಮಗನ್ಗೆ ಯಾವ ಕಲ್ಚರ್ ಬರುತ್ತೆ, ಅವ್ರಿಗೆ ಒಂದು ಸಂಸ್ಕಾರ ಇಲ್ವಲ್ರಿ, ಎಂಥವ್ರಿ ಗಟ್ವಾಣಿ ಹತ್ತದಿರ ಇರ್ತಾರಲ್ಲ ಆ ಥರ ಅನಿಸ್ಬಿಡುತ್ತೆ ನೋಡೋಕೆ. ಇನ್ನೇನು ಮಾಡುದು ಅಂತಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಅವನ್ನೇ ಮದುವೆ ಆಗ್ತೀನಿ ಅಂತ ಅಷ್ಟು ಹಠ ಮಾಡ್ತಾಳೆ ಅಂದರೆ, ಅಷ್ಟು ಪ್ರೀತಿ ಮಾಡ್ತಾಳೆ ಅಂತ ತಾನೇ ನಾವು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದೀವಿ, ಏನೋ ಮದುವೆ ಆಗಿ ಚೆನ್ನಾಗಿದ್ರೆ ಸಾಕು ಅಷ್ಟೇ ಅಂದಾಗ, ಹೌದೌದು ಒಂದು ಮದುವೆ ಮಾಡಿಬಿಡಿ, ಆಮೇಲೆ ಏನಾಗುತ್ತೆ ನೋಡ್ಕೊಳ್ಳೋಣ, ಹೌದು ಚಿನ್ನಾಗಿನ್ನ ಮಾಡಿಸಿದ್ರು ಹೇಗೆ ಎಪ್ಪತ್ತೈದು ಸಾವಿರ ಆಗ್ಬಿಡುತ್ತೆ, ಮುಟ್ಟಿದ್ರು ಕೂಡ ದುಡ್ಡು ಹಾಕ್ಬಿಡ್ತಾರೆ ಅನ್ಸುತ್ತೆ ಅಂದಾಗ ಹಳೆ ಚಿನ್ನನೇ ಇದೆ ಅದನ್ನೇ ಮುರ್ಸ್ ಮಾಡಿಸ್ತೀವಿ, ಅವಳಿಗೇನು ಚಿನ್ನ ಅಂದ್ರೇನೆ ಇಷ್ಟ ಇಲ್ಲ ಅಂತ ಮಾತಾಡ್ತಿರ್ತಾರೆ. ಅಷ್ಟ್ರಲ್ಲಿ ಪೂಜಾ ಬರ್ತಾಳೆ, ಯಾವುದೇ ಕಾರಣಕ್ಕೂ ಶ್ರೇಷ್ಠ ಮದುವೆ ಆಗಬಾರ್ದು ಅಂತ ಚೀರ್ಕೋತಾಳೆ. ಏನದು ಗಲಾಟೆ ಅಂದಾಗ ಆಮೇಲೆ ಕಾಲ್ ಮಾಡ್ತೀವಿ ಅಂತ ಕಾಲ್ ಕಟ್ ಮಾಡ್ತಾರೆ. ಎಲ್ಲರೂ ಕೂಡ ಬರ್ತಾರೆ ಮನೇಲಿ. ಏನು ಮಾತಾಡ್ತಿದ್ಯಾ ಪೂಜಾ, ಅವಳ ಮದುವೆ ಯಾಕೆ ಆಗಬಾರ್ದು, ಶಾಖನ್ ಮದುವೆ ಅಂತ ಕೇಳ್ತಿದ್ರೆ ಯಾಕೆ ಅಂದರೆ ಅದರಿಂದ ಅಕ್ಕಂಗೆ ತೊಂದರೆ ಆಗುತ್ತೆ ಅಂತಿದ್ದಾಳೆ. ಅಕ್ಕಂಗೆ ತೊಂದರೆ ಆಗುತ್ತಾ, ಅವಳ ಮದುವೆ ಆಗೋಕ್ಕೂ ನಿಮ್ಮಕ್ಕನ ಜೀವನಕ್ಕೂ ಏನು ಸಂಬಂಧ ಅಂದಾಗ, ಈ ಕಡೆ ಅದೆಲ್ಲ ಗೊತ್ತಿಲ್ಲ, ಅವಳು ಕೆಟ್ಟವಳು, ಅದರಿಂದ ತೊಂದರೆ ಆಗುತ್ತೆ, ಅದಕ್ಕಷ್ಟೇ ಅಂತ ಹೇಳ್ತಿದ್ದಾಳೆ. ಸತ್ಯ ಹೇಳೋಕೆ ಆಗ್ತಿಲ್ಲ. ಈ ಕಡೆ ಶ್ರೇಷ್ಠ ಫೈನಲಿ ಹೇಳೇ ಬಿಡ್ತೀನಿ ಅಂತ ಕುಸುಮ ಮನೆಗೆ ಬಂದೇ ಬಿಟ್ಲು. ಈ ಕಡೆ ತಾಂಡವ್ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಶ್ರೇಷ್ಠ, ದಯವಿಟ್ಟು ಬೇಡ, ಇನ್ನೇನು ಮಾಡಬೇಡ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಪೂಜಾಗೆ ಮುಂದೆ ಇದೆಲ್ಲ ಮಾಡಬೇಕಿತ್ತ ಅಂದಾಗ ನೀನು ಎದುರ್ಕೋತೀಯ ಅಂದರೆ ಅವಳಿಗೆ ನಾನು ಎದುರ್ಕೋಬೇಕಾ? ನಾನು ನೀನು ಮದುವೆ ಆಗ್ತಿದ್ದೀವಿ ಅಂದಮೇಲೆ ಗೊತ್ತಾದರೆ ಗೊತ್ತಾಗ್ಲಿ ಬಿಡು, ಏನು ಮನೆಗೆ ಹೋಗಿ ಹೇಳ್ತಾಳ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ, ನಾನೇ ಈಗ ಹೋಗಿ ಎಲ್ಲಾನು ಹೇಳ್ತೀನಿ, ಏನು ಮಾಡ್ಕೋತಾಳೆ ಅವಳು? ಏನು ಅನ್ಕೊಂಬಿಡಿದ್ರೆ ನೀವೆಲ್ಲ ಬೇಕಾದಾಗ ಪೂಸಿ ಹೊಡೆದು ಹನಿ ಗಿನಿ ಅಂತ ಹೇಳ್ಬಿಟ್ಟು ನೈಸ್ ಮಾಡೋಕೆ ಈಗ ಅದು ಯಾವುದು ಕೂಡ ವರ್ಕೌಟ್ ಆಗಲ್ಲ. ನನ್ಗೆ ಏನು ಅನ್ಕೊಂಡು ಇಲ್ಲಿಗೆ ಬಂದಿದ್ದೀನೋ ಅದನ್ನು ಮಾಡೇ ತೀರ್ತೀನಿ, ಹೋಗೇ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ಈ ಕಡೆ ತಾಂಡವ್ ತಡಿಯೋಕೆ ಹೋದಾಗ ಅಷ್ಟ್ರಲ್ಲಿ ತನ್ವಿ ಬರ್ತಾಳೆ. ಏನು ಪಾಪ ಇದೆಲ್ಲ ಅಂತ ಕೇಳ್ತಿದ್ರೆ ಬಿದ್ದೋಗ್ತಿದ್ರು ತನ್ವಿ, ಅದಕ್ಕೋಸ್ಕರ ಇಟ್ಕೊಂಡೆ ಅಂತಾರೆ. ಏನಿದು ಆಂಟಿ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಯಾವಾಗಲೂ ಪಪ್ಪಿ ಥರ ನಮ್ಮ ಅಪ್ಪನಿಂದನೇ ತಿರುಗ್ತಿರಲ್ಲ ನೀವು ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇದೇನು ಪಾಪ, ಯಾರಾದರೂ ಬಿದ್ದರೆ ಈ ರೀತಿ ಇಟ್ಕೋತಾರ, ನೀವು ಬೀಳೋ ರೀತಿ ಇದ್ದೀರಾ ಅಂತ ಮೇಲಿಂದ ಮೇಲೆ ಪ್ರಶ್ನೆ ಆಗ್ತಿದ್ರೆ ತನ್ವಿ ಅಂತ ಕಿರ್ಚ್ಕೊಂಡಾಗ ಯಾಕೆ ತಾಂಡವ್ ಏನು ಮಾತಾಡ್ತಿದ್ಯಾ ನೀನು, ಅವಳ ಮೇಲೆ ಯಾಕೆ ರೇಗ್ತಿದ್ಯಾ, ಅವಳೇನು ಸರಿಯಾಗಿ ಮಾತಾಡ್ತಿದ್ದಾಳೆ, ನೀನು ಅವಳ ಮೇಲೆ ರೇಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಹೋಗು ತನ್ವಿ, ನಾನು ಯಾಕೆ ಬಂದಿದ್ದೀನಿ ಅನ್ನೋದು ಗೊತ್ತಾಗ್ಬೇಕಲ್ವಾ, ಗೊತ್ತಾಗುತ್ತೆ, ಮೇಲ್ ಹೋಗು, ಎಲ್ಲಾನು ಕೂಡ ಹೇಳ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಅಷ್ಟ್ರಲ್ಲಿ ಶ್ರೇಷ್ಠ ಹಾಜರಾಗ್ತಾಳೆ. ಎಲ್ಲನೂ ಕೂಡ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಬಲಗಾಲಿಟ್ಟು ಒಳಗಡೆ ಬರ್ತಾಳೆ, ತಾಂಡವ್ ಕೂಡ ಬರ್ತಾನೆ. ನೀನೇ ನಮ್ಮನೇಲಿ ಅಂದಾಗ ಆಂಟಿ ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ಬಂದೆ ಅಂದಾಗ ನಿನ್ನ ಹತ್ರ ಏನು ಮಾತಾಡೋದಿದೆ, ಏನಾದ್ರು ಮಾತಾಡಬೇಕು ಅಂದಿದ್ರೆ ಫೋನಲ್ಲೇ ಮಾತಾಡ್ಬೋದಿತ್ತಲ್ವಾ ಅಂದಾಗ ಇದನ್ನೆಲ್ಲ ಫೋನಲ್ಲೆಲ್ಲ ಮಾತಾಡೋಕ್ಕಾಗಲ್ಲ ಆಂಟಿ, ಎದುರು ಬದ್ರೆ ನಿಂತು ಮಾತಾಡಬೇಕಾಗತ್ತೆ, ತುಂಬ ದಿನದಿಂದ ಇದನ್ನೇ ಹೇಳಬೇಕಿತ್ತು, ಆದರೆ ಇವಾಗ ಟೈಮ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಯಪ್ಪ, ಇವಳೇನಾದ್ರೂ ಸತ್ಯ ಹೇಳಿ ನನ್ನ ಮತ್ತೆ ಇವಳ ಸಂಬಂಧ ಗೊತ್ತಾದರೆ ಅಮ್ಮ ನನ್ನ ಅಡ್ಡಡ್ಡ ಸಿಗ್ದಾಕ್ಬಿಡ್ತಾರೆ ಅಂತ ತಾಂಡವ್ ಹೆದ್ರಕ್ ಹೆದ್ರಕೋತಿದ್ರೆ ಈ ಕಡೆ ಪೂಜಾ ನಾನು ಏನು ಮಾಡ್ದೆ, ನಾನು ಇಂಥ ಕೆಲಸನೇ ಮಾಡಬಾರ್ದಿತ್ತು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಇಂಥ ಕೆಲಸ ಮಾಡಿಬಿಟ್ನಲ್ಲ, ಈಗ ಇವಳು ಸತ್ಯ ಹೇಳಿದ್ರೆ ಈ ಮನೆಯಿಂದ ನಾವು ಹೋಗ್ಬೇಕಾಗುತ್ತೆ, ಮತ್ತೆ ಅದೇ ಆಳ್ ಕೊಂಪೆಗೆ. ಜೊತೆಗೆ ಅಕ್ಕನ ವಿಷಯ ಗೊತ್ತಾದರೆ ಡಿವೋರ್ಸ್ ಕೊಟ್ಬಿಡ್ತಾಳೆ, ಅಕ್ಕನ ಜೀವನ ಹಾಳಾಗ್ಬಿಡುತ್ತೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಅವಳು ಪೇಚಾಡ್ತಿದ್ದಾಳೆ. ಕುಸುಮ ಆಂಟಿ ಅಂತೂ ಏನು ಏನು ಮಾತಾಡಬೇಕು ಹೇಳು ಅಂತ ಹೇಳ್ತಿದ್ರೆ, ಹೌದು ಆಂಟಿ ಮಾತಾಡಬೇಕು ಅಂತಾನೆ ಬಂದಿದ್ದೀನಿ, ಮಾತಾಡೇ ಹೋಗ್ತೀನಿ, ಇವತ್ತು ಎಲ್ಲ ವಿಷಯ ಕೂಡ ಇತ್ಯರ್ಥ ಆಗಲೇಬೇಕು, ಅದಕ್ಕೆ ಅಂತ ತಾನೇ ಬಂದಿರೋದು. ಹೌದು ಭಾಗ್ಯ ಎಲ್ಲಿ ಅಂತ ಕೇಳ್ತಿದ್ರೆ ಭಾಗ್ಯ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಭಾಗ್ಯನೂ ಕೂಡ ಬಂದ್ಬಿಡ್ಲಿ, ಒಟ್ಟಿಗೆ ಎಲ್ಲರ ಮುಂದೆನೇ ಹೇಳ್ಬಿಡ್ತೀನಿ, ಮಾತಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಭಾಗ್ಯ ಕೂಡ ಬರ್ತಾಳೆ. ಭಾಗ್ಯ ಬರ್ತಿದ್ದಾಗೆ ನಿನ್ಗೋಸ್ಕರನೇ ಕಾಯ್ತಿದ್ದೆ ಭಾಗ್ಯ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ನೀವು ಯಾಕೆ ಇಲ್ಲಿಗೆ ಬಂದಿದ್ರ ಅಂದಾಗ ಕೆಲವೊಂದು ವಿಷಯ ಮಾತಾಡಬೇಕಿತ್ತು, ಎಲ್ಲರ ಮುಂದೆನೇ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ನೀನು ಬರಲಿ ಅಂತ ವೇಟ್ ಮಾಡ್ತಿದ್ದೆ, ಇವಾಗ ಬಂದೆ ಅಲ್ವಾ, ನಾನು ಏನು ಮಾತಾಡಬೇಕು ಅದನ್ನು ಮಾತಾಡ್ತೀನಿ ಅಂತಾರೆ. ಜೊತೆಗೆ ನಿನ್ನಿಂದ ನನಗೇನೋ ಬೇಕಿದೆ ಭಾಗ್ಯ ಅಂದಾಗ ಏನು ಬೇಕು ಶ್ರೇಷ್ಠ ಅವರ ಹೇಳಿ, ಏನು ನನ್ನ ಹತ್ರ ಮಾತಾಡೋದು, ನಾನು ಬರೋ ತನಕ ನೀವು ಕಾತಿದ್ರ ಅಂದರೆ ಏನು ವಿಷಯ ಅಂತ ಕೇಳ್ತಿದ್ರೆ ಈ ಕಡೆ ಪೂಜಾ ತಾಂಡವ್ ನಿಂತಲ್ಲೇ ನಡ್ಗೋಗ್ತಿದ್ರೆ ಸುನಂದ್ ಅವ್ರಿಗೆ ಆಲ್ರೆಡಿ ಅನುಮಾನ ಬಂದಿದೆ. ನನಗೇನೋ ಬೇಕಿದೆ ಭಾಗ್ಯ, ಅದನ್ನ ನಿನ್ನ ಹತ್ರ ಕೇಳಿದ್ರೆ ನೀನು ಖಂಡಿತ ಇಲ್ಲ ಅನ್ನಲ್ಲ, ಕೊಟ್ಟೆ ಕೊಡ್ತೀಯ, ಕೊಡಲೇಬೇಕು ಕೂಡ ಅಂತ ಹೇಳ್ತಿದ್ದಾಗಲೇ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನು ಆಗಿಂದ ಬರೀ ಇದನ್ನೇ ಮಾತಾಡ್ತಿದ್ಯಲ್ಲ, ಏನು ಮಾತಾಡಬೇಕು ಅನ್ನೋದನ್ನು ಮೊದಲೇ ಹೇಳು ಅಂತ ಕುಸುಮ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಏನಿರ್ಬೋದು, ಏನು ಮಾತಾಡ್ತಿದ್ರ ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಕೇಳ್ತಿದ್ದಾಳೆ.
ಆದರೆ ಭಾಗ್ಯ ಬರೋಕ್ಕೂ ಮುನ್ನ ಸಾಕಷ್ಟು ವಿಷಯಗಳು ನಡ್ತದೆ. ಈ ಕಡೆ ಪೂಜಾ ಗೆರೆ ದಾಟಿ ಬಂದು ಯಾಕೆ ಅವಳು ಬಂದಿದ್ದಾಳೆ, ಅವಳು ಏನಾದರೂ ಸತ್ಯ ಹೇಳಿದ್ರೆ ಅಕ್ಕನ ಜೀವನ ಹಾಳಾದ್ರೆ ನಿಮ್ಮನ್ನಂತೂ ಕಂಬಿ ಎಣಿಸ್ತೀನಿ ಅಂದಾಗ ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನು ಅಂದಿರೋದಕ್ಕೆ ಉರ್ಕೊಂಡು ಬಂದಿದ್ದಾಳೆ ಅವಳು ಅಂದಾಗ ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಅಕ್ಕನ ಮುಂದೆ ವಿಷಯ ಗೊತ್ತಾಗಬಾರ್ದು ಅಂತಾರೆ. ಅಷ್ಟರಲ್ಲಿ ಕುಸುಮ ಭಾಗ್ಯಗೆ ಕಾಲ್ ಮಾಡಿ ಏನಿದು ಗೆರೆ ದಾಟಿ ಅವನ ಹತ್ರ ಏನು ಮಾತು ಅಂತ ಎಳ್ಕೊಂಡು ಬರ್ತಾರೆ. ನಂತರ ಈ ಕಡೆ ಅಕ್ಕಂಗೆ ಏನಾದರೂ ವಿಷಯ ಗೊತ್ತಾದರೆ ಖಂಡಿತ ಅವಳಂತೂ ಈ ಸಂಸಾರನ ಉಳಿಸ್ಕೊಳ್ಳೋದಿಲ್ಲ, ಯಾಕಂದರೆ ಸಂಸಾರ ಒಡೆದು ಹೋಗುತ್ತೆ, ಯಾಕಂದರೆ ಅವಳು ಇಂಥ ಕೆಲಸ ನಿಮ್ಮ ಭಾವ ಮಾಡಲ್ಲ ಅಂತ ಕಣ್ಣೀರು ಹಾಕಿದ್ಲು, ಅದಾಗಿದ್ರೆ ಖಂಡಿತ ನಾನು ಸಹಿಸೋದು ಇಲ್ಲ ಅಂತ ಹೇಳಿದ್ಲು. ಹಾಗಾದರೆ ಅಕ್ಕನ ಜೀವನ ಮುಗ್ದೋಯ್ತು ಅಂತ ಹೆದರ್ಕೋತಿದ್ದಾಳೆ. ಫೈನಲಿ ಭಾಗ್ಯ ಮುಂದೆ ನಿಂತು ನನಗೆ ನನ್ನ ಗಂಡನ್ ಬೇಕು ಅಂತ ಕೇಳೇ ಬಿಟ್ಲು ಶ್ರೇಷ್ಠ. ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.